Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಸ್ನೇಹಿತರೆ, ನಾವು ನೋಡಿದರೆ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಮೊದಲಾಗಿ ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ಎಂಟುನೂರ ಹನ್ನೊಂದು, ಗರಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಎಂಟುನೂರ ಇಪ್ಪತ್ತ್ಮೂರು, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಮುನ್ನೂರು. ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ಕೆಂಪು ವೆರೈಟಿ ತೊಗರಿ ಬಂದು ಕನಿಷ್ಠ ಬೆಲೆ ಒಂಬತ್ತು ಸಾವಿರ ನೂರು ರೂಪಾಯಿ, ಗರಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಮುನ್ನೂರ ಐವತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಮುನ್ನೂರು. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಆರು ಸಾವಿರ ಎಪ್ಪತ್ತು ರೂಪಾಯಿ, ಗರಿಷ್ಠ ಬೆಲೆ ಏಳು ಒಂಬತ್ತು ಸಾವಿರ ನಾನ್ನೂರ ನಲವತ್ತು, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಐವತ್ತ್ಮೂರು ರೂಪಾಯಿ. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಬತ್ತು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಮುನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಇನ್ನೂರ ಒಂದು. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ಐವತ್ತಾರು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ನೂರ ಮೂವತ್ತೊಂದು, ಮಧ್ಯಸ್ಥ ಬೆಲೆ ಬಂದು ಎಂಟು ಸಾವಿರ ಎಂಟುನೂ ಎಂಟುನೂರ ತೊಂಬತ್ತು. ಬೀದರ್ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಐದು ಸಾವಿರ ಐನೂರ ಐವತ್ತಾರು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಎಂಬತ್ತೆಂಟು, ಮಧ್ಯಸ್ಥ ಬೆಲೆ ನೋಡಿದರೆ ಒಂಬತ್ತು ಸಾವಿರ ನೂರ ನೂರ ಹತ್ತೊಂಬತ್ತು ರೂಪಾಯಿ ಇದೆ. ಸ್ನೇಹಿತರೆ, ನಾವಿಲ್ಲಿ ನೋಡಿದರೆ ಬೀದರ್ ಕೃಷಿ ಕೃಷಿ ಮಾರ್ಕೆಟಲ್ಲಿ ಗರಿಷ್ಠವಾಗಿ ತೊಗರಿ ಕನಿಷ್ಠ ಒಂಬತ್ತು ಸಾವಿರ ಎಂಟುನೂರ ಎಂಬತ್ತೆಂಟು ರೂಪಾಯಿ ಗರಿಷ್ಠ ಬೆಲೆ ಹೋಗಿದೆ. ಇನ್ನು ನಾವು ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕೆಂಪು ವೆರೈಟಿ ತೊಗರಿ ಕನಿಷ್ಠ ಬೆಲೆ ಏಳು ಸಾವಿರ ಹನ್ನೊಂದು ರೂಪಾಯಿ, ಗರಿಷ್ಠ ಬೆಲೆ ಬಂದು ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಇನ್ನೂರ ನಲವತ್ತು ರೂಪಾಯಿ. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ನಾನ್ನೂರ ಐವತ್ತ್ಮೂರು, ಗರಿಷ್ಠ ಬೆಲೆ ನೋಡಿದರೆ ಇಲ್ಲಿ ಹನ್ನೊಂದು ಸಾವಿರ ಹತ್ತು ರೂಪಾಯಿ ರೇಟಿಗೆ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ ಹತ್ತು ಸಾವಿರ ಐನೂರ ಇಪ್ಪತ್ತಾರು ರೂಪಾಯಿ ಹೋಗಿದೆ. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕೆಂಪು ವೆರೈಟಿ ತೊಗರಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನಾನ್ನೂರ ಅರವತ್ತು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಒಂಬೈನೂರ ಹತ್ತು, ಮಧ್ಯಸ್ಥ ಬೆಲೆ ಬಂದು ಒಂಬತ್ತು ಸಾವಿರ ಆರುನೂರ ಎಂಬತ್ತೊಂಬತ್ತು. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ನಾನ್ನೂರ ಮೂವತ್ತು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಏಳ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಒಂದು ಒಂಬತ್ತುವರೆ ಸಾವಿರ ಇದೆ. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಗರಿಷ್ಠ ಕನಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು, ಗರಿಷ್ಠ ಬೆಲೆ ಏಳು ಸಾವಿರ ಅರವತ್ತು, ಮಧ್ಯಸ್ಥ ಬೆಲೆ ಬಂದು ಆರು ಸಾವಿರ ಎಂಟುನೂರ ಎರಡು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Please like, share, comment.